Hi guys, welcome back to Prasanna YouTube channel. Guys, ನೀವು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಅತಿಥಿಯಾಗಿ ಹೋಗ್ಬೇಕಾ? ಸೊ ಹಾಗಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಯಾಕೆ ಏನು ಎತ್ತ ಕತೆ ಅಂತ ಕಂಪ್ಲೀಟ್ ಡೀಟೇಲ್ ಕೊಡ್ತೀವಿ. ಅದಕ್ಕಿಂತ ಮುಂಚೆ ಇನ್ನಾರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಅಂತ ಹೇಳ್ತಾ ಬನ್ನಿ ಇವಾಗ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಹೆಂಗ್ ಹೋಗ್ಬೋದು ಅಂತ ತಿಳಿಸ್ಕೊಡ್ತೀವಿ.
ಸೊ ಗೈಸ್, ಇದೊಂಥರ ಗೋಲ್ಡನ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು.
ಎಸ್,
ಸೊ ಸದ್ಯಕ್ಕೆ ಬಿಗ್ ಬಾಸ್ ಅವರೇ ಒಂದು ಆಮಂತ್ರಣ ಪತ್ರ ಕೊಟ್ಟಿದ್ದಾರೆ, ನೀವು ಕೂಡ ಬರ್ಬೋದು ನಮ್ಮ ಮನೆ ಒಳಗಡೆ ಅಂತ. I mean ಯಾವ ಥರ ಅಂತಂದರೆ ಮನೆ ಒಳಗಡೆ ಅಂತಂದರೆ ನೀವು ಕಂಟೆಸ್ಟೆಂಟ್ ಆಗಲ್ಲ ಗುರು,
ಶನಿವಾರ ಭಾನುವಾರ ಗೆಸ್ಟ್ ಆಗಿ ಅಂದ್ರೆ ಸುದೀಪ್ ಸರ್ ಲೈಕ್ ಶೋ ನಡ್ಸ್ಕೊಡ್ಬೇಕಾದ್ರೆ ಲೈಕ್ ಆ ಕಡೆ ಈ ಕಡೆ ಕೂತಿರ್ತಾರಲ್ಲ ಆಡಿಯನ್ಸ್ ಆಗಿ, ಸೊ ಆ ರೀತಿ ಹೋಗಿ ನೀವು ಕೂಡ ಕೂತ್ಕೊಂಡು ಈ ಒಂದು ಸೀಸನ್ ಅಲ್ಲಿ ನೋಡ್ಬೋದು.
ಪೋಡಿಯಮಲ್ಲಿ.
ಅದಕ್ಕೆ ಏನೇನು ಮಾಡಬೇಕು ಅಂತಂದ್ರೆ
ಸೊ ಗೈಸ್, ಇಷ್ಟೇ ಸಿಂಪಲ್ ಆಗಿ ಮಾಡಬೇಕಾಗಿರೋದು. ನೀವು ಜಸ್ಟ್ ಸೋಮವಾರದಿಂದ ಶುಕ್ರವಾರದವರೆಗೂ ಏನೊಂದು ಸೀರಿಯಲ್ಗಳು ಬರುತ್ತೆ ಕಲರ್ಸ್ ಕನ್ನಡ ಚಾನಲಲ್ಲಿ, ಆ ಕಲರ್ಸ್ ಕನ್ನಡ ಚಾನಲ್ ಸೀರಿಯಲಲ್ಲಿ ನೀವು ನೋಡ್ತಾ ಇರಬೇಕು. ಆ ಒಂದು ಕ್ವಶನ್ಸ್ಗಳು ರೈಸ್ ಆಗುತ್ತೆ. ಆ ಕ್ವಶನ್ಸಲ್ಲಿ ನೀವು ಜಿಯೋ ಹಾಟ್ಸ್ಟಾರ್ಲಿ ಹೋಗ್ಬಿಟ್ಟು ಆ್ಯಪಲ್ಲಿ ಹೋಗ್ಬಿಟ್ಟು ಅದಕ್ಕೆ ಉತ್ತರ ಕೊಟ್ಟರೆ ಲಕ್ಕಿ ವಿನ್ನರ್ಸ್ಗಳು ಕೂಡ ಸೆಲೆಕ್ಟ್ ಆಗ್ತಾರೆ. ಆ್ಯಂಡ್ ಇದು ಆಲ್ರೆಡಿ ತುಂಬ ಸತಿ ಪದೇ ಪದೇ ಹೇಳ್ತಾ ಇರ್ತೀನಿ, it's not that ನೀವು ಮನೆ ಒಳಗಡೆ ಹೋಗೋಕ್ಕಲ್ಲ, ಅಂದರೆ ಕುತ್ಕೊಂಡು ಸುದೀಪ್ ಸರ್ನ ಸ್ಯಾಟರ್ಡೆ ಸಂಡೇ ಏನೊಂದು ಎಪಿಸೋಡ್ಸ್ ನಡೆಯುತ್ತೋ ಅದನ್ನು ಎಂಜಾಯ್ ಮಾಡೋದಕ್ಕೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಆಡಿಯನ್ಸ್
ಸೊ ನನ್ನ ಪ್ರಕಾರ ಇದೊಂಥರ ಬೆಸ್ಟ್ ಆಪರ್ಚುನಿಟಿ, ಯಾಕಂದರೆ ತುಂಬ ಜನಕ್ಕೆ ಏನಂತಂದರೆ ಹೋಗಬೇಕು ಅಂತ ಆಸೆ ಇರುತ್ತೆ.
ಬಿಗ್ ಬಾಸ್ ಮನೆ ನೋಡೋಕೆ ಒಂದು ಕನಸಾಗಿರುತ್ತೆ. ಸೊ ಒಳಗಡೆ ಬಿಡಿ ಕಂಟೆಸ್ಟೆಂಟ್ಗೆ ಹೋಗೋದು ಅದು ಏನು ಎರಡೆರಡು ಮಚ್ಚೆ ಇರಬೇಕು ಅಂತಾರಲ್ಲ ಹಂಗೆ.
ಹೌದು, ಒಳಗಡೆ ಬಿಡಲ್ಲ.
ಸೊ ಅಟ್ಲೀಸ್ಟ್ ಬಿಗ್ ಬಾಸ್ ಮನೆನಾದ್ರು ಆಚೆ ಕಡೆಯಿಂದ ನೋಡಬೇಕು ಅಂತ ತುಂಬ ಜನ ಅನ್ಕೊಳ್ತಾ ಇರ್ತಾರೆ. ಆ್ಯಂಡ್ ಈ ವರ್ಷ ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ರಾಮೋಹಳ್ಳಿಲಿ ಸೆಟ್ ಇದ್ದಿದ್ದು ಅದು ಆಲ್ರೆಡಿ ಡೆಮಾಲಿಷ್ ಮಾಡಿದ್ದಾರೆ. ಸೊ ಇವಾಗ innovative film ಸಿಟಿಲಿ ಮಾಡ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇವಾಗ.
Innovative film city. Yes, so guys, ಎಷ್ಟು ಜನಕ್ಕೆ ಒಂದು ಈ ಒಂದು ಕುತೂಹಲ ಇದೆ, ಓಕೆ ಹೆಂಗಿರುತ್ತೆ ಬಿಗ್ ಬಾಸ್ ಮನೇನ ನೋಡಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಎಷ್ಟೊಂದು ಜನಕ್ಕೆ ಆಸೆನೂ ಕೂಡ ಇರುತ್ತೆ, ನಾನು ಅಟ್ಲೀಸ್ಟ್ ಒಂದ್ಸತಿನಾದರೂ ಸುದೀಪ್ ಸರ್ನ ಇಂಡೈರೆಕ್ಟ್ ಡೈರೆಕ್ಟಾಗಿ ನೋಡಬೇಕು ಅಂತ.
ಹೌದು,
ಸೊ ಇದೊಂದು ಆಪರ್ಚುನಿಟಿ ಇರುತ್ತೆ ತುಂಬ ಜನಕ್ಕೆ. ಆ್ಯಂಡ್ ಇದು ಆಲ್ರೆಡಿ ನಿನ್ನೆಯಿಂದ ಒಂದು ಸ್ವಲ್ಪ ಸರ್ಕ್ಯುಲೇಟ್ ಆಗ್ತಾ ಇದ್ದಂಗೆ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಕೂಡ ಬಂದಿದೆ.
ಅಂದರೆ ಬೇ ಸಂಜೆಯಿಂದ ನೈಟ್ ಹತ್ತುವರೆ ತನಕ ಯಾ ನನ್ನ ಮಗ ಕೂತ್ಕೊಂಡು ಸೀರಿಯಲ್ ನೋಡ್ತಾನೆ, ಅದರಲ್ಲೂ ಕ್ವಶನ್ಗಳನ್ನ ಕೇಳಿ ಲಕ್ಕಿಯೆಸ್ಟ್ ಪರ್ಸನ್ನು ಸೆಲೆಕ್ಟ್ ಆಗೋದು ಅಂತ ಒಂದು ಕ್ವಶನ್ ಮೂಡ್ತದೆ ಇಲ್ಲಿ.
ಸೀರಿಯಲ್ ನೋಡೋದಕ್ಕಿಂತ ಇನ್ನೊಂದೇನಪ್ಪ ನೆಗೆಟಿವ್ ಅಂತಂತ ಅನ್ಸಿದಂತಂದರೆ, ಇವರು ಸೀರಿಯಲ್ ಪ್ರಮೋಷನ್ ಮಾಡೋದಕ್ಕೋಸ್ಕರ ಇದೆಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದು ಮಿಕ್ಸ್ಡ್ ರಿಯಾಕ್ಷನ್ಸ್ಗಳು ಬಂದಿದೆ ಆಲ್ರೆಡಿ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಎಸ್,
ಬಟ್ ನನ್ನ ಪ್ರಕಾರ ಒಂದು ಹೇಳೋಕ್ಕಾಗಲ್ಲ ಗುರು, ನಿಮ್ಮ ಲಕ್ಕಿತ್ತು ಅಂತಂದರೆ ನೀವು ಕೂಡ ಹೋಗ್ಬೋದು. ಯಾಕಂದರೆ ತುಂಬ ಜನಕ್ಕೆ ಆಪರ್ಚುನಿಟಿಗಳು ಹೆಂಗೆ ಸಿಗುತ್ತೆ ಅಂತಂದರೆ ಅದು ಹೇಳೋಕ್ಕಾಗಲ್ಲ. ಅಂದರೆ ಕೆಲವರು ಪರಿಚಯ ಇರೋರನ್ನ ಕರ್ಕೊಂಬಂದು ಕುಂಡಿಸ್ತಾರೆ ಅಂತ ಲಾಸ್ಟ್ ಸೀಸನ್ ಲಾಸ್ಟ್ ಸೀಸನಲ್ಲಿ ಅದೇ ನಡೀತಾ ಇರೋದು.
ಹ್ಞೂ
ಇಲ್ಲಾಂದರೆ ಕೆಲವರು ಆಡಿಯನ್ಸ್ನ ಅವರೇ ಕರ್ಕೊಂಬಂದು ಕುಂಡಿಸ್ತಾರೆ, ಲೈಕ್ ಲೀಕ್ ಆಗಬಾರ್ದು ಅನ್ನೋದೊಂದು ಒಂದು ಕನ್ಸರ್ನ ಇಟ್ಕೊಂಡು. ಸೊ ಒಂದಷ್ಟು ಕಂಟ್ರೋಲ್ ಅವ್ರ ಕೈಲೂ ಇರುತ್ತೆ ಆ್ಯಕ್ಚುಲಿ, ಯಾರು ಬರಬೇಕು ಯಾರು ಬರಬಾರ್ದು ಅಂತ. ಆ್ಯಂಡ್ ಯೂಶಲಿ ಸುದೀಪ್ ಸರ್ ಅಭಿಮಾನಿಗಳೇ ತುಂಬ ಜನ ಇರ್ತಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಅವ್ರನ್ನ ನೋಡಬೇಕು ಗುರು ಒಂದ್ಸತಿನಾದರೂ ಅಟ್ಲೀಸ್ಟ್ ಹತ್ರ ಮಾತಾಡ್ಸೋಕ್ಕಾಗಿಲ್ಲ ಅಂತಂದ್ರೂ ಹತ್ರ ಕುತ್ಕೊಂಡು ನೋಡ್ಬೋದು. ಆ ಆಪರ್ಚುನಿಟಿ ತುಂಬ ರೇರ್ ಆಗಿ ಸಿಗೋದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಮೇ ಬಿ ಈ ಸೀಸನಲ್ಲಿ ಒಂದು ಆಪರ್ಚುನಿಟಿ ಫಸ್ಟೇ ಕೊಟ್ಟಿದ್ದಾರೆ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಜಿಯೋ ಹಾಟ್ಸ್ಟಾರಲ್ಲಿ ಓಪನ್ ಮಾಡಿ, ಲೈಕ್ ಇನ್ ಕೇಸ್ ಏನಾದರೂ ನಿಮಗೆ ಆನ್ಸರ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ತಾಯಂದಿರಿಗೆ ಆಲ್ರೆಡಿ ನಿಮ್ಮ ಅಮ್ಮಂದಿರುಗಳೆಲ್ಲ ಆಲ್ರೆಡಿ ಕುತ್ಕೊಂಡು ಸೀರಿಯಲ್ಗಳು ನೋಡ್ತಾ ಇರ್ತಾರೆ. ಆ ಒಂದು ಕ್ವಶನ್ಸ್ನ ಕೇಳಿದಾಗ ನೀವು ಪಟ್ಟಂತ ಅದು ಹಾಟ್ಸ್ಟಾರಲ್ಲಿ ಬಂತು ಅಂತಂದರೆ ಇಮಿಡಿಯೇಟ್ ಮೇ ಬಿ ಒಂದು ಟೆನ್ ಸೆಕೆಂಡ್ಸ್ ಇರುತ್ತೆ ಅಂತ ಅನ್ಕೊಂತೀನಿ, ನಂಗೆ ಗೊತ್ತಿಲ್ಲ ಜಾಸ್ತಿ ಕ್ವಶನ್ಸ್ಗಳು
ಮೇ ಬಿ ಇವಾಗ ಸೀರಿಯಲ್ಗಳು ನೋಡೋಕ್ಕೆ ತುಂಬ ಜನ ಸ್ಟಾರ್ಟ್ ಮಾಡ್ಕೊಂತಾರೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಬಿಗ್ ಬಾಸ್ ಲವರ್ಸ್ ಯಾರೇ ಇದ್ರು ಆಲ್ಮೋಸ್ಟ್ ಸೀರಿಯಲ್ ನೋಡೋ ಡೌಟು, ಸೊ ಅರ್ಧ ಅರ್ಧ ನೋಡ್ತಾ ಇರ್ತಾರೆ ಇಲ್ಲಿ.
ಇಲ್ಲ ಯಾರು. ಬಟ್ ನನ್ನ ನನ್ನ ನನಗನ್ಸಿದೆ ಅಂತಂದರೆ ಯಾರೋ ಇದ್ ಇದ್ದೇ ಇರ್ತಾರೆ, ಲೈಕ್ ಓಕೆ ನಾನು ಹೋಗಲೇಬೇಕು ಅಂತ ಇರೋರು.
ಹ್ಞೂ
ಬಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನ ಏನಂತಂದರೆ ಯಾ ಆರು ಗಂಟೆಯಿಂದ ಹತ್ತು ಗಂಟೆ ಕೆಲಸ ಕಾರ್ಯ ಬಿಟ್ಬಿಟ್ಟು ಯಾರು ನೋಡ್ತಾರೆ? ಸೊ ಯೂಶಲಿ ಬೇಜಾರಾಗುತ್ತೆ.
ಅದು ಸ್ವಲ್ಪ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಹೌದು.
ಮೇ ಬಿ ಇವ್ರು ಏನು ಮಾಡಬೇಕಾಗಿತ್ತು ಅಂತಂದರೆ ಕೆಲವೊಂದು ಸಿಂಪಲ್, ಅಂದರೆ ಹಳೆ ಸೀಸನ್ಗಳಲ್ಲಿ ನಡೆದಂಥ ಕ್ವಶನ್ಸ್ಗಳನ್ನ ಇವರು ರೈಸ್ ಮಾಡಿದಿದ್ರೆ ಮೇ ಬಿ ಆ ಒಂದು ಬಿಗ್ ಬಾಸ್ ಫಾಲೋವರ್ಸ್ ಅಂತಲೇ ತುಂಬ ಜನ ಇರ್ತಾರೆ ಪಕ್ಕ.
ಹ್ಞೂ
ಯಾಕಂದರೆ ಬಿಗ್ ಬಾಸ್ ಏನೇನು ನಡೆದಿರುತ್ತೆ ಅಂತ ತುಂಬ ಚೆನ್ನಾಗಿ ತುಂಬ ಜನ ನಮಗಿಂತ ನಮ್ಮ ಫಾಲೋವರ್ಸ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಯಾವ ಸೀಸನಲ್ಲಿ ಏನಾಯಿತು ಏನು ಎತ್ತಾಕತೆ ಅಂತ.
ಹೌದು.
ಸೊ ಅವರು ಕೂಡ ಆನ್ಸರ್ ಮಾಡಿ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರ್ತಿತ್ತು. ಬಟ್ ಇವರು ಸೀರಿಯಲ್ ನೋಡಿ ಅಂತ ಹೇಳೋದು ಇದು ಡೈರೆಕ್ಟಾಗಿ ಹೆಂಗಾಗಿದೆ ಹೆಂಗಾಗೈತೆ ಅಂತಂದರೆ ಪ್ರಮೋಷನ್ ಮಾಡೋ ಥರನೇ ಇದೆ, ಸೀರಿಯಲ್ ಪ್ರಮೋಷನ್ ಮಾಡೋ ಥರ ಇದೆ.
ಇಲ್ಲ, ಆ್ಯಕ್ಚುಲಿ ಲಾಸ್ಟ್ ಸೀಸನ್ ನೀವು ನೋಡೋಂಗಿದ್ರೆ ಕೆಲವೊಂದು ಪ್ರಶ್ನೆಗಳು ಬಿಗ್ ಬಾಸ್ ಬಗ್ಗೆನೇ ಲೈಕ್ ಅಂದರೆ ಕೇಳ್ತಿದ್ರು. ಶನಿವಾರ ಭಾನುವಾರ ಲೈಕ್ ಪ್ರಶ್ನೆಗೆ ಉತ್ತರ ಕೊಟ್ಟು ಓಕೆ ಅಂತಂದಮೇಲೆ ಅವ್ರನ್ನ ಶನಿವಾರ ಭಾನುವಾರ ಕರೆಸ್ತಿದ್ರು.
ಹೌದು,
ಸೊ ಈ ಒಂದು ಸೀಸನ್ ಏನು ಮಾಡ್ತಿದ್ರು ಅಂದರೆ ಸೀರಿಯಲ್ಗಳನ್ನು ಒಂದು ಕ್ವಶನ್ಗಳನ್ನ ರೈಸ್ ಮಾಡ್ತಾ ಇದ್ದಾರೆ. ಸೊ ಇದು ಎಷ್ಟು ಮಟ್ಟಿಗೆ ಸರಿ, ಎಷ್ಟು ಮಟ್ಟಿಗೆ ತಪ್ಪು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ.
ಅದೇ ಜಸ್ಟ್ ಜಸ್ಟ್ ಅಷ್ಟೇ ಇದು ಪ್ರಮೋಷನ್ಸ್ಗೆ ಅಷ್ಟೇ ಮಾಡ್ತಾ ಇರೋದು ಗಿಮಿಕ್ ಇದು.
ಹೌದು.
ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಯೂಶಲಿ ಈಗ ಓಪನಿಂಗ್ ಎಂಟ್ರಿಲೂ ಕೂಡ ನಿಮಗೆ ಸೀರಿಯಲ್ ಅವರೇನೇ ಕರೆಸ್ತಾರೆ.
ಹ್ಞೂ
ಸೆಂಟ್ ಸೆಂಟ್ರಲ್ ಸೀರಿಯಲ್ ಪ್ರಮೋಷನ್ ನಮ್ಮ ಲಾಸ್ಟ್ ಸೀಸನ್ ಅಂತೂ ಎಷ್ಟು ಬೇಜಾರು ಮಾಡಿಬಿಟ್ರು ಅಂತಂದರೆ, ಹೌದು ಸೀರಿಯಲ್ ಹೊಸ ಸೀರಿಯಲ್ ಬಂತು, ಹೊಸ ಸೀರಿಯಲ್ ಬಂದಿದ್ದಕ್ಕೆ ಬೇಜಾರಾಗಿಲ್ಲ ನಮಗೆ.
ಒಂದು ಎರಡು ಮೂರು ಸೀರಿಯಲ್ ಬಂತು ಆ್ಯಕ್ಚುಲಿ ಹೊಸದು.
ಆ ಗ್ಯಾಪಲ್ಲಿ ಬಿಗ್ ಬಾಸ್ ಅವರು ಎಪಿಸೋಡ್ಗಳಲ್ಲಿ ಏನೂ ಇಲ್ಲ ಇಲ್ದೇ ಲ್ಯಾಗ್ ಮಾಡೋದಕ್ಕೋಸ್ಕರ ಅವ್ರನ್ನ ಕರ್ಕೊಂಬಂದು ಅವರ ಡ್ರ್ಯಾಗ್ ಮಾಡೋಕ್ಕೋಸ್ಕರ ಅವ್ರನ್ನ ಕರ್ಕೊಂಬಂದು ಸುಮ್ಮನೆ ಟೈಮ್ ಪಾಸ್, ಅವ್ರು ಹೋಗ್ಲಿ ಎಂಟರ್ಟೈನ್ಮೆಂಟ್ ಆಗೋ ಇಲ್ಲ ಸುಮ್ಮನೆ ಬರ್ತಾರೆ ಕಣ್ ಮಾತಾ ಡ್ಯಾನ್ಸ್ ಆಡಿಸ್ತೀನಿ ಅಂತಂತಾರೆ.
ಹ್ಞೂ ಡ್ರ್ಯಾಗ್ ಮಾಡಾಕ್ಬಿಟ್ರು. ಹ್ಞೂ
ಏನು ಡ್ಯಾನ್ಸ್ ಆಡ್ಸೋದು ನಮಗೆ, ನಾವು ನೋಡಿದ್ವ ಡ್ಯಾನ್ಸ್ ಹಂಗಾರೆ ಸ್ಕೂಲ್ ಮಕ್ಕಳು ಫಂಕ್ಷನ್ಸ್ಗೆ ಹೋದ್ರೆ ಡ್ಯಾನ್ಸ್ ಆಡಿಸ್ತೀವಿ. ಸೊ ಯೂಶಲಿ ನಾವು ಕ್ರಿಟಿಕ್ಸ್ ಕೂಡ ಮಾಡಿದ್ದು ಉಂಟು, ಅಂದರೆ ಯಾಕೆ ಈ ಥರ ಮಾಡ್ತಾ ಇದ್ದಾರೆ, ನಮ್ಗೆ ಅವಶ್ಯಕತೆ ಇರಲಿಲ್ವಲ್ಲ ಇದು, ಈ ಈ ಒಂದು ಎಪಿಸೋಡ್ಗಳಲ್ಲಿ ಯಾಕೆ ಇಷ್ಟೊಂದು ಬೋರ್ ತರಿಸ್ತಾ ಇದ್ದಾರೆ.
ಹ್ಞೂ
ಯಾಕಂದರೆ ಅಷ್ಟು ಇಂಟ್ರೆಸ್ಟಿಂಗ್ ಗುರು ಬಿಗ್ ಬಾಸ್ ಹೇಳಬೇಕು ಅಂತಂದರೆ ಕೆಲವೊಂದು ಸತಿ ಅತಿ ಜಗಳನೂ ನಮಗೆ ಇರಿಟೇಟ್ ಆಗುತ್ತೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂದರೆ ಜಗಳ ಇರಬೇಕು, ಮಸಾಲ ಇಲ್ಲ ಅಂತಂದರೆ ನಮಗೆ ಆ ಬಿಗ್ ಬಾಸ್ ಮನೆ ಒಳಗಡೆ ಅದೊಂದಷ್ಟು ನಮಗೂ ಕೂಡ ಸ್ಪೈಸ್ ಅಪ್ ಇಲ್ಲ ಅಂತಂದರೆ ನೋಡೋಕ್ಕಾಗಲ್ಲ, ಇಂಟ್ರೆಸ್ಟ್ ಇರಲ್ಲ.
ಹೌದು,
ಬಟ್ ಜಾಸ್ತಿ ಸ್ಪೈಸ್ ಆದರೂ ಕೂಡ ನಮ್ಗೆ ನೋಡೋಕೆ ಸಿಗಲ್ಲ. ಅಂದರೆ ಹೆವಿ ಜಗಳ, ಮಿಕ್ಸ್ಡ್ ಎಮೋಷನ್ಸ್ ಇರಬೇಕು.
ಮಿಕ್ಸ್ಡ್ ಎಮೋಷನ್ ಇರಬೇಕ್ರಿ.
ಒಂದು ಕಡೆ ನಗು ನಗು ಜಾಸ್ತಿ ಇತ್ತು ಅಂತಂದರೆ ತುಂಬ ಜನಕ್ಕೆ ಇಂಟ್ರೆಸ್ಟ್ ಬರುತ್ತೆ ಆಟೋಮೆಟಿಕಲಿ. ಇದಪ್ಪ ಅವ್ನು ನೋಡೋದು ಇವತ್ತು ಏನು ಮಾಡ್ತಾನೆ, ಅವ್ನು ಏನು ಕುತೂಹಲ, ಏನು ಕಿರಿಕ್ ಮಾಡಕ್ಕೆ ಹೋಗ್ತಾನೆ ಅಂತಲೂ ಕೂಡ ಒಂದು ಕುತೂಹಲ ಇರುತ್ತೆ.
ಹ್ಞೂ ಹೌದು,
ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಲಾಯರ್ ಜಗದೀಶ್ ಅವರು ಈ ಒಂದು ಮ್ಯಾಟ್ರಲ್ಲಿ ನಾಲ್ಕು ವೀಕ್ ಏನು ಎಂಗೇಜ್ ಆಗಿಕೊಂಡ್ರು ಗೊತ್ತಾ ಆಡಿಯನ್ಸ್ಗೆ. ಯೂಶಲಿ ಏನಾಗ್ತದೆ, ಅವ್ರು ಎಂಗೇಜ್ ಆಗಲ್ದೇನೇನು ಕೂಡ ತುಂಬ ಜನಕ್ಕೆ ಕಂಟೆಸ್ಟೆಂಟ್ಗಳು ಕೂಡ ಲೈಕ್ ಇನ್ವಾಲ್ವ್ ಮಾಡ್ಕೊಳ್ತಾ ಇದ್ರು, ಒಬ್ಬರಿಂದನೇ ಹೋಗ್ತಿರ್ಲಿಲ್ಲ ಅವ್ರು.
ಬೇರೆಯವ್ರನ್ನ ಕಂಟೆಸ್ಟೆಂಟ್ಗಳನ್ನೂ ಕೂಡ ಎಂಜಾಯ್ ಮಾಡಿ ಹೆಂಗೆ
ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಏ ನೀನು ಬೈಲೆ, ಏ ನೀನು ಬೈಲೆ, ನೀನು ಬೈಲೆ ಅಂತ ಒಬ್ಬರೇ ಒಬ್ಬರೇ ಕಿರಿಕ್ ಮಾಡ್ಕೊಂಡು ಕಿರಿಕ್ ಮಾಡ್ಕೊಂಡು ಹೋಗ್ತಾ ಇದ್ರು. ಸೊ ನನಗೆಲ್ಲ ಅನ್ಸಿದ್ದು ಏನಂತಂದರೆ ಆ ಥರ ಒಂದು ಎರಡು ಮೂರು ಕ್ಯಾರೆಕ್ಟರ್ ಏನಾರು ಈ ಸತಿ ಬಂತು ಅಂತಂದರೆ ಚಿಂದಿ ಪಕ್ಕ ನನ್ನ ಪ್ರಕಾರ ಬೆಸ್ಟ್ ಬಿಗ್ ಬಾಸ್ ಆಗಿ ಬರುತ್ತೆ.
ಚಿಂದಿ.
ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ, ಈ ಒಂದು ಆಪರ್ಚುನಿಟಿನ ನೀವು ಮಿಸ್ ಮಾಡ್ಕೊಳ್ತೀರಾ, ಇಲ್ಲಾಂದರೆ ನಾನು ಇಲ್ಲ ಹೋಗ್ತೀವಿ ಅಂತಂತಾರೆ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್. ಆ್ಯಂಡ್ ಈ ಒಂದು ಪ್ರೋಮೋ ಕೂಡ ಈಗ ಆಲ್ರೆಡಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬಿಟ್ಟಿದ್ದಾರೆ ಕಲರ್ಸ್ ಕನ್ನಡದವರು. ಸೊ ನೆನ್ನೆ ನಿನ್ನೆ ಪ್ರೋಮೋ ರಿಲೀ ರಿಲೀಸ್ ಆಗಿದೆ. ಸೊ ಆ ಪ್ರೋಮೋದಲ್ಲಿ ಏನು ಸುದೀಪ್ ಸರ್ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಅದೇ ಆಸ್ it is ನಾವು ಆಗಲೇ ಹೇಳ್ದಂಗೆ ನೀವು ಕೂಡ ಒಂದು ಈ ಒಂದು ಸೀಸನ್ ಹನ್ನೆರಡಕ್ಕೆ ಬರಬೇಕಾ, ಹಂಗಾದ್ರೆ ಈ ಕೆಲಸ ಮಾಡಿ ಅಂತ ಹೇಳಿದ್ದಾರೆ ಇಲ್ಲಿ.
ಸೊ ಗೈಸ್, ಆ್ಯಂಡ್ ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ನಾನು ಆ್ಯಕ್ಚುಲಿ ವೀಡಿಯೋಸ್ ಮಾಡಿದಾಗೆಲ್ಲ ಹೇಳ್ತಾ ಇರ್ತೀನಿ. ಸೊ ಕಂಟೆಂಟ್ ನಮ್ಮ ಏನೊಂದು ಶಾರ್ಟ್ಸ್ ವೀಡಿಯೋ ಕಂಟೆಂಟ್ಗಳೇನಿದೆ ರೀಚ್ ಸಿಗ್ತಾ ಇಲ್ಲ.
ಎಸ್,
ಯಾಕಂದರೆ ನನಗಿರುವಂಥ ಟ್ವೆಂಟಿ ಫೈವ್ ಕೆ ಸಬ್ಸ್ಕ್ರೈಬರ್ಸು ನನ್ನ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಆ ಫ್ಯಾಮಿಲಿಯವರೇ ನೋಡಿಲ್ಲ ಅಂತಂದರೆ ಬೇರೆಯವ್ರು ನೋಡ್ತಾರೆ ಅಂತ ನನಗೆಲ್ಲ ಒಂದು ಸ್ವಲ್ಪ ಕ್ವಶನ್ ಮಾರ್ಕ್ ಮೂಡುತ್ತೆ.
ಎಕ್ಸಾಕ್ಟ್ಲಿ.
ಸೊ ಗೈಸ್, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇರೋದು ಅಂತಂದರೆ ದಯವಿಟ್ಟು ಕಂಟೆಂಟ್ ಆ ಒಂದು ಶಾರ್ಟ್ಸ್ ವೀಡಿಯೋಸ್ಗಳನ್ನ ನಿಮ್ಮ ಒಂದು ನಿಮಿಷ ಟೈಮ್ನ ಹೋಗಿ ನೋಡ್ಕೊಂಬನ್ನಿ. ಯಾಕಂದರೆ ತುಂಬ ಚೆನ್ನಾಗಿ ಬರುತ್ತೆ, ಯಾಕಂದರೆ ರೀಚ್ ಚೆನ್ನಾಗಿ ಸಿಗ್ತದೆ, ನನಗೆ ಒಳ್ಳೆ ಲೈಕ್ ಸಿಗ್ತದೆ, ಇನ್ಸ್ಟಾದಲ್ಲಾಗಿರ್ಬೋದು ಇಲ್ಲ ಫೇಸ್ಬುಕ್ಕಲ್ಲಾಗಿರ್ಬೋದು. ಬಟ್ ಎಲ್ಲ ಒಂದು ಕಡೆ ಯೂಟ್ಯೂಬ್ ಅಂತ ಬಂದಾಗ ಸ್ವಲ್ಪ ಡೌನ್ ಆಗ್ತದೆ. ಯಾಕಂದರೆ ಡೌಟ್ ಸ್ಟಾರ್ಟಿಂಗ್ ಬಂದಾಗ ನೀವು ಇಗ್ನೋರ್ ಮಾಡ್ತಿರ್ತೀರ, ಇಲ್ಲಾಂದರೆ ನೋಡೋಕ್ಕೆ ಹೋಗಿರಲ್ಲ ಅಂತಂದಾಗ ಸೊ ಬೇರೆಯವ್ರಿಗೆ ರೀಚ್ ಆಗೋದು ಕೂಡ ಕಷ್ಟ ಆಗುತ್ತೆ.
ಹ್ಞೂ
ಸೊ ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಿರೋದಂದ್ರೆ ಆದಷ್ಟು ನಿಮ್ಮ ನಮ್ಮ ಶಾರ್ಟ್ಸ್ಗಳನ್ನ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಏನು ಅನ್ನಿಸ್ತು ಅಂತ. ಆ್ಯಂಡ್ ದಯವಿಟ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ಇಲ್ಲ ನಿಮ್ಮ ವಾಟ್ಸಪ್ ಸ್ಟೇಟಸ್ಗಳಾಗಿರ್ಬೋದು, ಇಲ್ಲ ನಿಮ್ಮ ಇನ್ಸ್ಟಾ ಸ್ಟೋರೀಸ್ಗಳಾಗಿರ್ಬೋದು, ದಯವಿಟ್ಟು ಹಾಕೊಳ್ಳೋಕ್ಕೆ ಟ್ರೈ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಗೈಸ್.
ಸೊ ಗೈಸ್, ಈಗ ಅಂತ ಹೇಳ್ತಾ ಸಿಗೋಣ ಬಂದು ನೋಡೋದಿಲ್ಲ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.